ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರೆ ಅಕ್ಟೋಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿಯವರ ಶುಭ ಅಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾದಂತಹ ಕರ್ಕಾಟಕ ರಾಶಿಯ ಮಿತ್ರರೇ, ಪುನರ್ವಸು ನಕ್ಷತ್ರದ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು ಮತ್ತು ಆಶ್ಲೇಷ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಕರ್ಕಾಟಕ ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ಕರ್ಕಾಟಕ ರಾಶಿಯವರ ಉದ್ಯೋಗ, ವ್ಯಾಪಾರ, ವಿದ್ಯೆ, ಕುಟುಂಬ ವಿಚಾರ, ಆರೋಗ್ಯ ಮತ್ತು ಆರ್ಥಿಕ ವಿಚಾರಗಳು ಹೇಗಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಕರ್ಕಾಟಕ ರಾಶಿಯವರ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ, ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ಕರ್ಕಾಟಕ ರಾಶಿಯಲ್ಲಿ ಗುರುವು ತುಂಬ ಬಲವಾಗಿರುತ್ತಾನೆ. ಗುರು ತಮ್ಮ ಜನ್ಮ ರಾಶಿಯಲ್ಲಿ ಸಂಚರಿಸೋದ್ರಿಂದ ಒಳ್ಳೆಯ ಶುಭ ಫಲಗಳನ್ನು ಕಾಣಲಿದ್ದೀರಿ. ಮುಖ್ಯವಾದ ಕೆಲವು ಬದಲಾವಣೆಯನ್ನು ಸಹ ಕಾಣಲಿದ್ದೀರಿ. ನಿಮ್ಮಲ್ಲಿ ಆತ್ಮಸ್ಥೈರ್ಯ ಹೆಚ್ಚಾಗುತ್ತದೆ. ಈ ಸಮಯ ಧೈರ್ಯದಿಂದ ಕೂಡಿರುತ್ತೀರಿ. ಹಾಗೆ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಹೆಚ್ಚಿನ ಲಾಭಾಂಶಭರಿತ ವ್ಯವಹಾರಗಳು ನಡೆಯಲಿವೆ. ಗುರುವಿನ ಅನುಗ್ರಹದಿಂದ ತಮ್ಮ ವ್ಯಾಪಾರದಲ್ಲಿ ಉನ್ನತ ಮಟ್ಟಕ್ಕೆ ಬೆಳವಣಿಗೆಯನ್ನು ಕಾಣ್ತೀರಿ. ಇನ್ವೆಸ್ಟ್ ಮಾಡುವ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ತೋರ್ತೀರಿ. ನಿಮ್ಮ ಇನ್ವೆಸ್ಟ್ಗೆ ಸರಿಯಾದಂತಹ ಪ್ರಾಫಿಟ್ ಖಂಡಿತವಾಗಿಯೂ ಪಡೆಯಲಿದ್ದೀರಿ. ವ್ಯಾಪಾರದಲ್ಲಿ ಮತ್ತು ವ್ಯಾಪಾರ ಸ್ಥಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೊಸ ಗ್ರಾಹಕರ ಪರಿಚಯವಾಗಲಿದ್ದು, ಇವರ ಸಹಕಾರದಿಂದ ನಿಮ್ಮ ವ್ಯಾಪಾರವು ಉನ್ನತ ಮಟ್ಟಕ್ಕೆ ಬೆಳೆಯುವುದರಲ್ಲಿ ಯಾವುದೇ ಸಂದೇಹವೇ ಇಲ್ಲ ಅಂತಾನೆ ಹೇಳಬಹುದು. ಈ ಸಮಯ ಕರ್ಕಾಟಕ ರಾಶಿಯವರ ಆರ್ಥಿಕ ವಿಚಾರವೆಂದರೆ ಅದ್ಭುತವಾಗಿದೆ ಅಂತ ಹೇಳಬಹುದು. ಸಾಕಷ್ಟು ಅನಗತ್ಯವಾದಂತಹ ಖರ್ಚುಗಳು ಕಡಿಮೆಯಾಗುತ್ತವೆ. ಆರ್ಥಿಕವಾಗಿ ಸಾಕಷ್ಟು ಅನುಕೂಲವಾಗತಕ್ಕಂತಹ ಸಮಯ. ಧನಲಾಭ, ಆಕಸ್ಮಿಕ ಧನಲಾಭ ಮತ್ತು ಈ ಹಿಂದೆ ಅನೇಕ ದಿನಗಳಿಂದ ನಿಮಗೆ ಬರಬೇಕಾಗಿರ್ತಕ್ಕಂತಹ ಪೆಂಡಿಂಗ್ ಇರ್ತಕ್ಕಂತಹ ಅಥವಾ ಬಾಕಿ ಉಳಿದಿರ್ತಕ್ಕಂತಹ ಹಣವಿದ್ದಲ್ಲಿ ಅಂತಹ ಹಣವೂ ಸಹ ನಿಮಗೆ ಈ ಸಮಯ ತಲುಪುವಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಯಾವುದಾದ್ರೂ ಒಂದು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟು ಅಥವಾ ಪಾಲಿಸಿಗಳು ತೆಗೆದುಕೊಳ್ತಕ್ಕಂತಹ ಮನಸ್ಸಿದ್ದವರಿಗೆ ಈ ಸಮಯ ಶುಭ ಸಮಯ ಅಂತ ಹೇಳಬಹುದು. ಗುರುಬಲದಿಂದ ಆರ್ಥಿಕವಾಗಿ ಸಾಕಷ್ಟು ತೃಪ್ತಿಕರವಾಗಿರ್ತೀರಿ. ಅನಗತ್ಯವಾದಂತಹ ಖರ್ಚುಗಳು ಕಡಿಮೆಯಾಗುವುದರ ಜೊತೆಗೆ ಉಳಿತಾಯದ ಕಡೆ ಮನಸ್ಸನ್ನು ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳಬಹುದು. ಇನ್ನು ಕರ್ಕಾಟಕ ರಾಶಿಯವರ ಉದ್ಯೋಗ ಕ್ಷೇತ್ರವನ್ನು ಗಮನಿಸೋದಾದರೆ, ಅದರಲ್ಲೂ ಸರ್ಕಾರಿ ಉದ್ಯೋಗವನ್ನು ಗಮನಿಸಿದರೆ ಕಳೆದ ಮಾರ್ಚ್ ತಿಂಗಳವರೆಗೆ ಅಷ್ಟಮ ಶನಿ ಇತ್ತು. ಮಾನಸಿಕವಾಗಿ ಸಾಕಷ್ಟು ಸಫರಾಗಿದ್ದೀರಿ. ಈಗಲೂ ಸಹ ಶನಿ ಒಂಬತ್ತನೇ ಸ್ಥಾನದಲ್ಲಿ ವಕ್ರೀಕರಿಸೋದ್ರಿಂದ ಅನೇಕ ರೀತಿಯ ಸವಾಲುಗಳಿದ್ದರೂ ಸಹ ಇವರು ಆತ್ಮವಿಶ್ವಾಸದಿಂದ ಕೂಡಿರ್ತಾರೆ. ನಿಮ್ಮ ಶ್ರಮವನ್ನು ಗುರುತಿಸುವಂತಹ ಸಮಯ. ಗುರುದೃಷ್ಟಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅದೃಷ್ಟವೆಂದೇ ಹೇಳಬಹುದು. ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿನ, ಅಂದರೆ ಈ ವೆಯ್ಟಿಂಗ್ನಲ್ಲಿರ್ತಕ್ಕಂಥವ್ರಿಗೆ ಹಾಗೆ ಅರ್ಹತೆ ಉಳ್ಳವರಿಗೆ ವಿದೇಶಯಾನ ಮತ್ತು ಉದ್ಯೋಗದಲ್ಲಿ ಸ್ಯಾಲರಿ ಹೈಕ್ ಅಥವಾ ಪ್ರಮೋಷನ್ ಕರ್ತಕ್ಕಂತಹ ಸಾಧ್ಯತೆಗಳಿವೆ. ನಿಮ್ಮ ಶ್ರಮವನ್ನು ಗುರುತಿಸುವಂತಹ ಸಮಯವಾದ್ದರಿಂದ ಉದ್ಯೋಗ ಸ್ಥಳದಲ್ಲಿ ಹೆಸರು, ಗೌರವ ಮತ್ತು ಕೆಲವು ಪ್ರಶಂಸೆಗಳನ್ನು ಕಾಣ್ತೀರಿ. ಇನ್ನುಳಿದಂತೆ ಕುಟುಂಬ ವಿಚಾರವೆಂದರೆ ಧನಕಾರಕನೂ ಹಾಗೆ ಕುಟುಂಬಕಾರಕನೂ ಆದಂತಹ ಗುರುವಿನ ಅನುಗ್ರಹದಿಂದ ಕುಟುಂಬದಲ್ಲಿ ಸಂತೋಷದ ಸಮಯ ಅಂತ ಹೇಳಬಹುದು. ಅನ್ಯ ಜನರಿಂದ ಸ್ವಲ್ಪ ಮಟ್ಟಿಗೆ ದೂರವಿರಿ. ಕುಟುಂಬದಲ್ಲಿ ಕುಟುಂಬ ಸದಸ್ಯರ ಪ್ರೀತಿ ಗೌರವವನ್ನು ಪಡೆಯಲಿದ್ದೀರಿ. ಬಂಧುಗಳೊಂದಿಗೆ ಒಳ್ಳೆಯ ಒಡನಾಟ ಮತ್ತು ಬಾಂಧವ್ಯ ಬೆಳೆಯುತ್ತೆ. ಪತಿ ಅಥವಾ ಪತ್ನಿಯಿಂದ ಹೆಚ್ಚಿನ ಪ್ರೀತಿಯನ್ನು ಪಡೆಯುವುದರ ಜೊತೆಗೆ ನಿಮ್ಮ ಬಾಳ ಸಂಗಾತಿಯಿಂದ ಧನ ಸಹಾಯ ದೊರೆಯುವಂತಹ ಸಾಧ್ಯತೆಗಳಿವೆ. ಅನ್ಯ ಜನ ಅಥವಾ ಪರಸ್ತ್ರೀ ಪರಪುರುಷನ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಯಾವುದೇ ಹೊಸ ವ್ಯಕ್ತಿಗಳನ್ನು ಬೇಗನೆ ವಿಶ್ವಾಸಕ್ಕೆ ಪಡೆಯಬೇಡಿ. ಈ ಸಮಯ ಹೊಸದಾಗಿ ಪರಿಚಯವಾದ ವ್ಯಕ್ತಿಗಳಿಂದ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಕಾಣಿಸಬಹುದು. ಹಾಗಾಗಿ ಯಾವುದೇ ವ್ಯಕ್ತಿಯನ್ನು ಕುರುಡಾಗಿ ನಂಬಿಕೆಗೆ ತೆಗೆದುಕೊಳ್ಳಬೇಡಿ. ಇನ್ನುಳಿದಂತೆ ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳ ವಿಚಾರವೆಂದರೆ ಡೆಫಿನೆಟ್ ಆಗಿ ಏಕಾಗ್ರತೆ ಹೆಚ್ಚಾಗುತ್ತೆ, ಫೋಕಸ್ ಹೆಚ್ಚಿಸ್ಕೊಳ್ತೀರಿ, ಧೈರ್ಯ ಹೆಚ್ಚಾಗುತ್ತೆ. ದಸರಾ ರಜೆಗಳು ಕಳೆದ ನಂತರ ಮರಳಿ ವಿದ್ಯೆಯ ಕಡೆ ದೃಷ್ಟಿಯನ್ನಿಡತಕ್ಕಂತಹದ್ದು ಉತ್ತಮ. ಹಾಲಿಡೇಸ್ನ ನಂತರವೂ ಹೆಚ್ಚಾಗಿ ವಿದ್ಯೆಯನ್ನು ಪಡೆಯಲು ಆಸಕ್ತಿಯನ್ನು ತೋರ್ತೀರಿ. ಈ ಸಮಯ ಬುಧನ ಅನುಗ್ರಹದಿಂದ ಓದಿದಂತಹ ವಿಷಯಗಳು ಹಾಗೆ ನೆನಪಿನ ಶಕ್ತಿ ಹೆಚ್ಚಾಗುತ್ತವೆ. ಹಾಗೆ ವಿದ್ಯಾಸ್ಥಳದಲ್ಲಿ ಪ್ರತಿಯೊಬ್ಬರಿಂದಲೂ ಸಹ ಮೆಚ್ಚುಗೆಯನ್ನು ಪಡೆದುಕೊಳ್ತೀರಿ. ಕರ್ಕಾಟಕ ರಾಶಿಯವರ ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ ಅಕ್ಟೋಬರ್ನ ಮೊದಲ ಎರಡು ವಾರಗಳು ಅಂದರೆ ಅಕ್ಟೋಬರ್ನ ಹದಿನಾರರವರೆಗೆ ಉತ್ತಮ ಆರೋಗ್ಯದಿಂದ ಕೂಡಿರ್ತದೆ. ಅಕ್ಟೋಬರ್ನ ಮೂರು ಮತ್ತು ನಾಲ್ಕನೇ ವಾರಗಳಲ್ಲಿ ಸ್ವಲ್ಪ ಮಟ್ಟಿನ ಅನಾರೋಗ್ಯ ಕಾಡ್ತಕ್ಕಂತಹ ಸಾಧ್ಯತೆಗಳಿದ್ದು, ಮುಖ್ಯವಾಗಿ ಚರ್ಮವ್ಯಾಧಿಗಳು ಕಂಡಲ್ಲಿ ಕೂಡಲೇ ವೈದ್ಯರನ್ನು ಸಂಪರ್ಕಿಸುವುದು ಸೂಕ್ತ.
ಕರ್ಕಾಟಕ ರಾಶಿಯವರು ನೂತನವಾಗಿ ವ್ಯಾಪಾರ ಪ್ರಾರಂಭಿಸಲು ಬಯಸ್ತಾ ಇರ್ತಕ್ಕಂಥವ್ರಿಗೆ, ಅಂದರೆ ಯಾರಾದರೆ ಹೊಸದಾಗಿ ವ್ಯಾಪಾರ ಕ್ಷೇತ್ರವನ್ನು ಪ್ರಾರಂಭಿಸಲು ಇಚ್ಛಿಸ್ತೀರಿ, ಈ ಅಕ್ಟೋಬರ್ ತಿಂಗಳ ಮೊದಲ ಎರಡು ವಾರಗಳು ಅದ್ಭುತವಾದಂತಹ ಸಮಯ. ಅಕ್ಟೋಬರ್ ತಿಂಗಳ ಹದಿನೈದರವರೆಗೆ ನೂತನ ವ್ಯಾಪಾರ ಆರಂಭಿಸಲು ಶುಭ ಸಮಯವೆಂದೇ ಹೇಳಬಹುದು. ಹಾಗೆ ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವರಿಗೆ ಒಳ್ಳೆಯ ಅವಕಾಶಗಳು ಈ ಅಕ್ಟೋಬರ್ನಲ್ಲಿ ಕಾಣಲಿದ್ದೀರಿ. ಜಾಬ್ಗಾಗಿ ಪ್ರಯತ್ನ ಮಾಡ್ತಕ್ಕಂಥವರು ಈ ಅಕ್ಟೋಬರ್ ತಿಂಗಳೇ ಇವರಿಗೆ ಉತ್ತಮ ಕಾಲವಾಗಿದ್ದು, ತಾವು ಪ್ರಯತ್ನಿಸಿ ಧೈರ್ಯದಿಂದ ಕಾನ್ಫಿಡೆಂಟಾಗಿ ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿ. ಈ ಸಮಯ ಉದ್ಯೋಗದ ಅವಕಾಶಗಳು ಹೆಚ್ಚಾಗಿದ್ದು, ಉದ್ಯೋಗ ಪಡೆಯುವುದರಲ್ಲಿ ಖಂಡಿತವಾಗಿಯೂ ಯಶಸ್ವಿಯಾಗ್ತಕ್ಕಂತಹ ಹೆಚ್ಚಿನ ಅವಕಾಶಗಳಿವೆ. ಇನ್ನು ನ್ಯಾಯ ಸಂಬಂಧಿತ ವಿಚಾರಗಳೆಂದರೆ ರವಿ ಮೂರನೇ ಸ್ಥಾನದಲ್ಲಿದ್ದಾರೆ, ಶುಕ್ರನೂ ಸಹ ಮೂರನೇ ಸ್ಥಾನದಲ್ಲಿದ್ದಾರೆ. ಆದ್ದರಿಂದ ಯಾವುದಾದರೂ ನ್ಯಾಯ ಸಂಬಂಧಿತ ವಿಚಾರಗಳಲ್ಲಿ ಜಯ ಗಳಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಈ ಪೊಲೀಸ್ ವಿಚಾರಣೆಗಳಿರಬಹುದು, ಕೋರ್ಟ್ ವಿಚಾರಗಳಲ್ಲಿ ತಮ್ಮ ಪರ ವಿಜಯವನ್ನು ಪಡೆಯತಕ್ಕಂತಹ ಅಥವಾ ಯಾವುದಾದರೂ ಆಸ್ತಿ ವಿಚಾರಗಳಲ್ಲಿ, ಭೂಮಿ ಅಥವಾ ಗೃಹ ವಿಷಯಗಳಲ್ಲಿ ಇರತಕ್ಕಂತಹ ಸಮಸ್ಯೆಗಳಿಂದ ಹೊರಬರ್ತೀರಿ. ಹಾಗೆ ಈ ಅಕ್ಟೋಬರ್ನಲ್ಲಿ ಕಟಕ ರಾಶಿಯವರ ಅದೃಷ್ಟ ಸಂಖ್ಯೆ ನಾಲ್ಕು, ಅದೃಷ್ಟದ ವರ್ಣ ಬಿಳಿ ಹಾಗೂ ಅದೃಷ್ಟದ ದಿಕ್ಕು ಉತ್ತರ ದಿಕ್ಕಾಗಿರ್ತದೆ. ಇದು ಅಕ್ಟೋಬರ್ ತಿಂಗಳ ಕರ್ಕಾಟಕ ರಾಶಿಯವರ ಫಲಗಳು. ವೀಕ್ಷಕರೇ, ಕರ್ಕಾಟಕ ರಾಶಿಯ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮಗೆ ತಿಳಿದಿರತಕ್ಕಂತಹ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.